ಬೆಳಗಾವಿ ತಾಲೂಕಿನ ಹಳೆಬಾಳೆಕುಂದ್ರಿ ಗ್ರಾಮದಲ್ಲಿ ಮರಾಠಿ ಪುಂಡರಿಂದ ಹಲ್ಲೆಗೊಳಗಾಗಿ ಚಿಕಿತ್ಸೆ ಪಡೆಯುತ್ತಿರುವ ಕಂಡಕ್ಟರ್ ಮಹಾದೇವ ಹುಕ್ಕೇರಿ ಅವರ ಆರೋಗ್ಯವನ್ನು ಮಂಗಳವಾರ ಕರವೇ ರಾಜ್ಯಾಧ್ಯಕ್ಷ ಟಿ.ಎ. ನಾರಾಯಣಗೌಡ ವಿಚಾರಿಸಿ ಧೈರ್ಯ ತುಂಬಿದ್ರು.
ಎಲ್ಲ ಹೋಗಿದ್ದಾರೆ. ಯಾವ್ದ್ರಲ್ಲಿ ಹೋಗಿದ್ದಾರೆ? ನೀವು ಅಳಬಾರ್ದು. ಯಾಕೆ ಹೇಳ್ತೀವಿ? ನೀವು ಯಾಕೆ ಅಳಬೇಕು? ಅಳಬೇಕಾದರೂ ಅಲ್ಲಿ ಆ ಗೂಂಡಾಗಳು ಅಳಬೇಕು. ಅವ್ರನ್ನ ನೀವು ಅವ್ರನ್ನ ತಗೊಂಡು ಗೂಂಡಾ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿಗೆ ಕಳಿಸ್ಬೇಕು.
ಬೆಳಗಾವಿ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿದ ನಾರಾಯಣಗೌಡರು ಕಂಡಕ್ಟರ್ ಆರೋಗ್ಯ ವಿಚಾರಣೆ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಬೆಳಗಾವಿಯಲ್ಲಿ ಇಬ್ಬರು ಸಚಿವರಿದ್ದಾರೆ. ಗಟ್ಟಿಯಾಗಿ ಕನ್ನಡದ ಪರವಾಗಿ ಮಾತನಾಡಿಲ್ಲ. ನಾವು ಕನ್ನಡಿಗರ ಸ್ವಾಭಿಮಾನದ ಹಿತ ಕಾಯಲು ಬಂದಿದ್ದೇವೆ. ನೀವು ಮಾಡಿರುವ ರಾಜಕೀಯದಿಂದ ಬೆಳಗಾವಿಗೆ ಬೆಂಕಿ ಬಿದ್ದಿದೆ ಎಂದರು.
ಈಗ ಕಂಡಕ್ಟರ್ ಭೇಟಿ ಮಾಡಿದೆ, ಅವ್ರಿಗಿನ್ನೂ ತುಂಬ ಎದೆನೋವು ಇದೆ, ತುಂಬ ಹೊಡೆದಿದ್ದಾರೆ. ಅವ್ರಿಗೆ ಮನಸ್ಸು ಬಂದಾಗೆ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಕಂಡಕ್ಟ್ರ್ ಮೇಲೆ. ಅವ್ರಿಗಿನ್ನೂ ನೋವು ಕಡಿಮೆ ಆಗಿಲ್ಲ ಅಂತ ಹೇಳಿ ಅವರು ಕಣ್ಣೀರು ಹಾಕಿರು. ಕರ್ನಾಟಕದ ನೆಲದಲ್ಲಿ ಬೆಳಗಾವಿಯಲ್ಲಿ ಕನ್ನಡ ಮಾತಾಡಿದ್ದಕ್ಕೆ ಒಬ್ಬ ಕಂಡಕ್ಟರ್ ಹೊಡೆದು ಅವರು ಆಸ್ಪತ್ರೆಗೆ ಅಡ್ಮಿಟ್ ಹಾಕ್ತಾರೆ ಅಂದರೆ ಇಲ್ಲಿಯ ಅಧಿಕಾರಿಗಳು, ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ರಾಜಕಾರಣಿಗಳು ಹೇಗಿದ್ದಾರೆ? ಯಾಕೆ ಬದುಕ್ತಾ ಇದ್ದೀರಿ ನೀವು? ಇವತ್ತು ಆ ವಯಸ್ಸಿನಲ್ಲಿ ಒದೆ ತಿಂದು ಒಬ್ಬ ಕನ್ನಡಿಗ ಬೆಡ್ ಮೇಲೆ ಮಲ್ಕೊಂಡು ಕಣ್ಣೀರು ಹಾಕ್ತಾನಲ್ಲ, ನಿಮಗೇನಾದರೂ ಮಾನ ಮರ್ಯಾದೆ ಇದ್ದರೆ ಇಲ್ಲಿಯ ರಾಜಕಾರಣಿಗಳಿಗೆ, ಜಿಲ್ಲಾಡಳಿತಕ್ಕೆ ಈ ಕೃತ್ಯವನ್ನು ಎಸಗಿದಂಥವ್ರನ್ನ ಯಾವ ಮುಲಾಜಿಲ್ದಲೇ ಗುಂಡಾ ಕಾಯ್ದೆ ಹಾಕಿ ಒಂದು 6 ತಿಂಗಳು ವರ್ಷ ಅವರು ಜೈಲಿಗೆ ಹೋಗ್ಬೇಕು. ಅವ್ರನ್ನ ಕರ್ನಾಟಕದ ನೆಲದಿಂದ ಗಡೀಪಾರು ಮಾಡ್ಬೇಕು.
Vinod Kolkar, KMM Kannada news, Belagavi.